ಲೀಕ್ ಆಯ್ತಾ ದ್ವಿತೀಯ ಪಿಯುಸಿ ಎಕ್ಸಾಮ್ ಪ್ರಶ್ನೆ ಪತ್ರಿಕೆಗಳು? ಎಕ್ಸಾಮ್ ಶುರುವಾದ ಒಂದು ಗಂಟೆಯಲ್ಲೇ paper leak ಆಗಿದೆ ಅನ್ನುವಂತಹ ಸುದ್ದಿ. ಈ ವರ್ಷದ್ದು ಎನ್ನಲಾದ ವಿಜ್ಞಾನ ಗಣಿತ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿದೆ ಅನ್ನುವಂತಹ ವಿಚಾರ ಈಗ ವೈರಲ್ ಆಗ್ತಾ ಇದೆ. ಅದು ಈ ವರ್ಷದ್ದೇ ಸೈನ್ಸ್ ಹಾಗೇನೆ ಮ್ಯಾಥಮೆಟಿಕ್ಸ್ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿದೆ ಅನ್ನುವಂತಹ ಸುದ್ದಿ ವೈರಲ್ ಆಗ್ತಾ ಇರೋದು. ರಾಯಚೂರಿನ ಲಿಂಗಸಗೂರಿನ ವಾಟ್ಸಾಪ್ಗಳಲ್ಲಿ, ಜನರ ವಾಟ್ಸಾಪ್ಗಳಲ್ಲಿ ಇದೀಗ ಪ್ರಶ್ನೆ ಪತ್ರಿಕೆ ಎಲ್ಲಾ ಕಡೆ ಶೇರ್ ಆಗ್ತಾ ಇದೆ. ಸ್ಟೂಡೆಂಟ್ಸ್ ಅಂತ ಅದನ್ನ ಶೇರ್ ಮಾಡ್ಕೊಳ್ತಿದ್ದಾರೆ. ಇವತ್ತಿನ ಸೈನ್ಸ್ ಮ್ಯಾಥ್ಸ್ ಪ್ರಶ್ನೆ ಪತ್ರಿಕೆ ಅಂತ ಹೇಳಿ ಸುದ್ದಿ ಹರಿದಾಡ್ತಾ ಇದೆ. ಗಣಿತ ವಿಜ್ಞಾನ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿರೋದು ನಿಜಾನ? 35 ಮಾರ್ಕ್ಸ್ಗಳ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಇರುವ ಪೇಪರ್ ಕೂಡ ಇದೆ. 2025ರ ಪ್ರಶ್ನೆ ಪತ್ರಿಕೆ ಅಂತಾನೆ ಇರುವಂತಹ ಪೇಪರ್ಗಳಿದು. ಗಣಿತ ವಿಜ್ಞಾನ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿರೋದು ನಿಜಾನ? ಪ್ರಶ್ನೆ ಪತ್ರಿಕೆ ಲೀಕ್ ಆಗಿರೋದ್ರ ಬಗ್ಗೆ ಒಂದು ವೇಳೆ ಆಗಿದ್ರೆ ಶಿಕ್ಷಣ ಇಲಾಖೆ ಈಗ ಆಗಿದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಕೂಡ ಸ್ಪಷ್ಟನೆ ಕೊಡಬೇಕು. ಲೀಕ್ ಆಗಿದೆ ಅಂತ ಸುದ್ದಿ ಹರಿದಾಡ್ತಾ ಇದೆ, ವೈರಲ್ ಆಗ್ತಾ ಇದೆ ಈ ವಿಚಾರ. ಈಗಾಗಲೇ ಎಲ್ಲಾ ಕಡೆ ವಾಟ್ಸಪ್ಗಳಲ್ಲಿ ಶೇರ್ ಆಗ್ತಾ ಇದೆ. ಕೇವಲ ಕ್ವಶನ್ ಪೇಪರ್ ಮಾತ್ರ ಅಲ್ಲ, ಉತ್ತರ ಇರೋದು ಕೂಡ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ವಿಜ್ಞಾನ ಮತ್ತು ಗಣಿತ ಪ್ರಶ್ನೆ ಪತ್ರಿಕೆ ಅಲ್ಲಿ ಲೀಕ್ ಆಗಿದೆ, ವೈರಲ್ ಆಗ್ತಾ ಇರುವಂತಹ ಸುದ್ದಿಯನ್ನ ಕೂಡ ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ವಿಶ್ವನಾಥ್ ಈಗ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ವಿಶ್ವನಾಥ್, ಈಗಾಗಲೇ ಸೈನ್ಸ್ ಹಾಗೇನೆ ಮ್ಯಾಥಮೆಟಿಕ್ಸ್ ಎಕ್ಸಾಮ್ ಇರುವಂತಹ ಸಂದರ್ಭದಲ್ಲಿ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿ ಉತ್ತರನೂ ಕೂಡ ಅಲ್ಲಿ ಸಿಗ್ತಾ ಇರುವಂತದ್ದು. ಈಗ ಇದು ಆಗಿದೆಯಾ? ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಏನ್ ಹೇಳಿದ್ದಾರೆ? ಈಗ ಇಷ್ಟೆಲ್ಲ ವೈರಲ್ ಆಗ್ತಾ ಇದೆಯಲ್ಲ, ವಾಟ್ಸ್ಆಪ್ ಗಳಲ್ಲಿ ಶೇರ್ ಆಗ್ತಿದೆಯಲ್ಲ, ಇದರ ಬಗ್ಗೆ ಏನ್ ಹೇಳ್ತಿದ್ದಾರೆ?
ನವಿತಾ, ಇಡೀ ರಾಜ್ಯಾದ್ಯಂತ PU ಪರೀಕ್ಷೆಗಳು ಇವತ್ತು ನಡೀತಾ ಇರ್ತಕ್ಕಂಥದ್ದು. ಈ ದಿನ ಸೈನ್ಸ್ ವಿದ್ಯಾರ್ಥಿಗಳಿಗಾಗಿ ಇವತ್ತು ಗಣಿತ ಎಕ್ಸಾಮ್ ಅನ್ನ, ಗಣಿತ ವಿಷಯದ ಎಕ್ಸಾಮ್ ಅನ್ನ ನಡೆಸಲಾಗ್ತಾ ಇತ್ತು. ಮ್ಯಾಥಮೆಟಿಕ್ಸ್ ಪರೀಕ್ಷೆಯ ಅವಧಿ 10 ಗಂಟೆಗೆ ಪ್ರಾರಂಭವಾಗಿದ್ರೆ ಅದು ಕೇವಲ 11 ಗಂಟೆ ಒಳಗಡೆನೆ ಇವತ್ತಿನ ಪ್ರಶ್ನೆ ಪತ್ರಿಕೆ ಇದೆಯಲ್ಲ, ಆ ಪ್ರಶ್ನೆ ಪತ್ರಿಕೆಯಲ್ಲಿ ಇರ್ತಕ್ಕಂತಹ ಪ್ರಶ್ನೆಗಳಿಗೆ ಉತ್ತರಗಳು ಹೊರಗಡೆ ಜನರ ವಾಟ್ಸ್ಆಪ್ಗಳಲ್ಲಿ ಇವತ್ತು ಹರಿದಾಡ್ತಾ ಇರ್ತಕ್ಕಂಥದ್ದು ನ್ಯೂಸ್ 18ಗೆ ಲಭ್ಯವಾಗಿದೆ. ಅದು ಇವತ್ತಿನ ಪ್ರಶ್ನೆ ಪತ್ರಿಕೆ, ಇದೇ ವರ್ಷದ ಪ್ರಶ್ನೆ ಪತ್ರಿಕೆಯ ಉತ್ತರಗಳ ಅನ್ನುವಂಥದ್ದನ್ನ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಇವತ್ತು ಬಹಿರಂಗಪಡಿಸಬೇಕಾಗಿದೆ. ಯಾಕಂತ ಕೇಳಿದ್ರೆ ಇವತ್ತು ಆ ವಾಟ್ಸಪ್ ಅಲ್ಲಿ ಹರಿದಾಡ್ತಕ್ಕಂತ ಆ ಒಂದು ಏನಿದೆ ಪೇಪರ್ ಏನಿದೆ, ಆ ಪೇಪರ್ ನಲ್ಲಿ ಸ್ಪಷ್ಟವಾಗಿ ಇವತ್ತಿನ ಪ್ರಶ್ನೆ ಪತ್ರಿಕೆಯ 39ನೆಯ ಒಂದು ಪ್ರಶ್ನೆಗೆ ಈ ಉತ್ತರ, 40ನೇ ಪ್ರಶ್ನೆಗೆ ಈ ಉತ್ತರ, 49ನೇ ಪ್ರಶ್ನೆಗೆ ಈ ಉತ್ತರ ಎನ್ನುವಂತಹ ಆ ಒಂದು ಸಂಖ್ಯೆಯನ್ನ ಬರೆದು ಅದರ ಮೂಲಕ ಅದರ ಆನ್ಸರ್ಗಳನ್ನ ಇವತ್ತು ಬರೆದು ಆ ಒಂದು ಬರೆದಿರುವಂತಹ ಒಂದು ಪೇಪರು ಇವತ್ತು ಸರಿಸುಮಾರು 11 ಗಂಟೆಯಿಂದ ಇವತ್ತು ಪರೀಕ್ಷೆ ಶುರುವಾಗಿದ್ದು 10 ಗಂಟೆಗೆ ಅದರ ಒಳಗಡೆ ಆ ಪ್ರಶ್ನೆ ಪತ್ರಿಕೆಯನ್ನು ತೋರಿಸ್ತಾ ಇದೀವಿ. ಅಂದ್ರೆ ನಾವೇನ್ ಮಾಡಿದೀವಿ, ಇದು ರಿಯಾಲಿಟಿಯನ್ನು ಚೆಕ್ ಮಾಡೋದಕ್ಕೆ ಇದು ಇದೇ ಪ್ರಶ್ನೆ ಪತ್ರಿಕೆಯ ಪ್ರಶ್ನೆಗಳ ಅನ್ನುವಂಥದ್ದನ್ನ ಪರೀಕ್ಷೆ ಮಾಡೋದಕ್ಕೂ ಕೂಡ 1 ಗಂಟೆಯವರೆಗೆ ಕಾದು ಮಕ್ಕಳು ಪರೀಕ್ಷೆ ಬರೆದು ಹೊರಗಡೆ ಬಂದ ನಂತರದಲ್ಲಿ ಆ ಪ್ರಶ್ನೆ ಪತ್ರಿಕೆಯನ್ನ ತೆಗೆದುಕೊಂಡು ಈ ಒಂದು ಪೇಪರ್ ಅನ್ನ ತಾಳೆ ಮಾಡಿ ನೋಡಿದಂತ ಸಂದರ್ಭದಲ್ಲಿ ನವಿತಾ, ಅಲ್ಲಿ ಆ ಪ್ರಶ್ನೆಗಳಿಗೂ ಮತ್ತು ವಾಟ್ಸಪ್ ಅಲ್ಲಿ ಹರಿದಾಡಿರ್ತಕ್ಕಂಥ ಆ ಪೇಪರ್ನ ಅಲ್ಲಿರ್ತಕ್ಕಂಥ ಉತ್ತರಗಳಿಗೂ ಒಂದು ರೀತಿಯಲ್ಲಿ ಸಾಮ್ಯತೆ ಇದೆ. ಹೀಗಾಗಿ ಎಲ್ಲೋ ಒಂದು ಕಡೆ ಅವಧಿಗೂ ಮುನ್ನವೇ ಇವತ್ತು ಪ್ರಶ್ನೆ ಪತ್ರಿಕೆ ಸೋರಿಕೆ ಆಯ್ತಾ ಎನ್ನುವಂತಹ ಪ್ರಶ್ನೆ ಸಹಜವಾಗಿ ಇವತ್ತು ಎಲ್ಲರನ್ನ ಕಾಡ್ತಾ ಇದೆ. ಹಾಗಾಗಿ ವಿದ್ಯಾರ್ಥಿಗಳಲ್ಲೂ ಕೂಡ ಈ ಒಂದು ಆತಂಕ ಮನೆ ಮಾಡಿದೆ. ಹಾಗಾಗಿ ರಾಯಚೂರು ಜಿಲ್ಲೆಯ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, PU board ಏನಿದೆ, ಆ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಇದರ ಬಗ್ಗೆ ಸ್ಪಷ್ಟನೆಯನ್ನ ನೀಡಬೇಕಾಗಿದೆ. ಆ ಮೂಲಕ ವಿದ್ಯಾರ್ಥಿಗಳಲ್ಲಿ ಏನು ಆತಂಕ ಇದೆ, ಒಂದು ವೇಳೆ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿ ಇದೇನಾದ್ರೂ ಉತ್ತರಗಳು ನಿಜವಾಗಿತ್ತ ಅನ್ನೋದಾದ್ರೆ ಓದಿದಂತಹ ವಿದ್ಯಾರ್ಥಿಗಳಲ್ಲಿ ಸಹಜವಾಗಿ ಒಂದು ಆತಂಕ ಮನೆ ಮಾಡಿದೆ. ಹಾಗಾಗಿ ಇದನ್ನ ಪರಿಹರಿಸಬೇಕಾದಂತಹ ಅಧಿಕಾರಿಗಳು ಯಾವ ರೀತಿಯಾದಂತಹ ಕ್ರಮವನ್ನು ತೆಗೆದುಕೊಂಡು ಇದು ಸತ್ಯನಾ ಅಥವಾ ಸುಳ್ಳ ಅಥವಾ ಏನಿದು ಇದೇ ವರ್ಷದ ಅನ್ನುವಂಥದ್ದನ್ನ ಅಧಿಕಾರಿಗಳೇ ತನಿಖೆ ಮಾಡಿ ಅದರ ಒಂದು ಸ್ಪಷ್ಟೀಕರಣವನ್ನ ನೀಡಬೇಕಾಗಿದೆ ನವಿತಾ.
ನಿಜ ವಿಶ್ವನಾಥ್, ನೀವು ಹೇಳ್ದಾಗೆ ಓದಿದ ವಿದ್ಯಾರ್ಥಿಗಳಿಗೆ ಕಷ್ಟಪಟ್ಟು ಹಗಲು ರಾತ್ರಿ ಅಂತ ಹೇಳಿ ನಿದ್ದೆಗೆಟ್ಟು ಓದಿದಂತಹ ವಿದ್ಯಾರ್ಥಿಗಳಿಗೆ ಇದರಿಂದ ಸಮಸ್ಯೆ ಆಗೋದು ಖಂಡಿತ. ಈ ಒಂದು ವೇಳೆ ಇದುವೇ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿ ಉತ್ತರವೂ ಕೂಡ ಅದೇ ಅನ್ನೋದಾದ್ರೆ, ಸೊ ಇಲ್ಲಿವರೆಗೆ ಏನಾದ್ರೂ ಇಲ್ಲಿ ಶಿಕ್ಷಣ ಇಲಾಖೆ ಅಧಿಕಾರಿಗಳೇನಾದ್ರೂ ಇದರ ಬಗ್ಗೆ ಸ್ಪಷ್ಟನೆ ಕೊಡುವಂತಹ ಪ್ರಯತ್ನ, ಹೌದು ಅಲ್ಲ ಅನ್ನೋದ್ರ ಬಗ್ಗೆ ಏನಾದ್ರೂ ಹೇಳುವಂತಹ ಪ್ರಯತ್ನ ಮಾಡಿದ್ರ ನೀವು ಕಾಂಟ್ಯಾಕ್ಟ್ ಮಾಡುವ ಸಂದರ್ಭದಲ್ಲಿ?
ನವಿತಾ, ನಾವು 1 ಗಂಟೆವರೆಗೂ ಕೂಡ ಕಾದು, ಯಾಕಂತ ಕೇಳಿದ್ರೆ ಆ ರೀತಿಯಾಗಿ ಫೇಕ್ ಆದಂತಹ ಉತ್ತರಗಳು ಕೂಡ ಹರಿದಾಡ್ತಾ ಇದಾವ ಅಥವಾ ಏನು, ಅಥವಾ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಯಾರಾದ್ರೂ ಮಾಡ್ತಾ ಇದಾರಾ ಎನ್ನುವಂತಹ ನಿಟ್ಟಿನಲ್ಲೂ ಕೂಡ ನಾವು ಪರೀಕ್ಷೆ ಮಾಡಬೇಕಾಗ್ತದೆ. ಯಾಕಂತ ಕೇಳಿದ್ರೆ ಲಕ್ಷಾಂತರ ವಿದ್ಯಾರ್ಥಿಗಳ ಭವಿಷ್ಯವೂ ಕೂಡ ಇರ್ತದೆ ಇದರಲ್ಲಿ. ಹೀಗಾಗಿ ಅವರಲ್ಲಿ ವಿದ್ಯಾರ್ಥಿಗಳಲ್ಲಿ ಮತ್ತು ಅಧಿಕಾರಿಗಳಲ್ಲಿ ಆತಂಕವನ್ನು ಸೃಷ್ಟಿ ಮಾಡಬಾರದು ಎನ್ನುವಂತಹ ದೃಷ್ಟಿಯಿಂದ ಸತ್ಯನ ಸುಳ್ಳ ಎನ್ನುವಂತಹ ಒಂದು ರಿಯಾಲಿಟಿಯನ್ನ ಚೆಕ್ ಮಾಡ್ತಕ್ಕಂಥದ್ದಕ್ಕಾಗಿ ನಾವು 1 ಗಂಟೆವರೆಗೂ ಕಾದು ನೋಡಿದ್ದೀವಿ. ತದನಂತರದಲ್ಲಿ ಈಗ ಅಧಿಕಾರಿಗಳನ್ನ ಸಂಪರ್ಕವೂ ಕೂಡ ಮಾಡ್ತಾ ಇದ್ದೀವಿ. ಆಗೊಂದು ವೇಳೆ ಇದು ನಿಜವೇ ಆಗಿತ್ತ ಅಂತ ಹೇಳಿದ್ರೆ ಅದು ಎಲ್ಲಿಂದ ಆಗಿದೆ, ಯಾತಕ್ಕೋಸ್ಕರ ಆಗಿದೆ ಎನ್ನುವಂಥದ್ದನ್ನ ಆ ಅಧಿಕಾರಿಗಳ ಸ್ಪಷ್ಟೀಕರಣವನ್ನ ಇನ್ನೇನು ಪಡಿಬೇಕಾಗಿದೆ ನವಿತಾ.
ಓಕೆ ವಿಶ್ವನಾಥ್, ಈಗ ನೀವು ಹೇಳಿದ್ರೆ ಅಂದ್ರೆ ಅಲ್ಲಿ ಯಾವ ರೀತಿಯಾಗಿದೆ ಕಂಪ್ಯಾರಿಸನ್ ಮಾಡಿ ನೋಡುವಂತಹ ಸಂದರ್ಭದಲ್ಲಿ ಆಲ್ಮೋಸ್ಟ್ ತಾಳೆ ಆಗ್ತಿದೆ, ಅಂದ್ರೆ ಎಲ್ಲಾ ಉತ್ತರಗಳು ತಾಳೆ ಆಗ್ತಾ ಇದೆಯಾ ಕ್ವಶನ್ ಪೇಪರ್ ನೋಡಿದಂತಹ ಸಂದರ್ಭದಲ್ಲಿ ಹೇಗೆ?
ನವಿತಾ, ಈಗ ಏನು ವೈರಲ್ ಆಗಿರ್ತಕ್ಕಂತಹ ಆ ಒಂದು ಉತ್ತರ ಉಳ್ಳಂತಹ ಆ ಪುಟ ಏನಿದೆ, ಆ ಪುಟದಲ್ಲಿ ಮೂರು ಪ್ರಶ್ನೆಗಳಿಗೆ ನಿಖರವಾಗಿ ಉತ್ತರ ಇದಾವೆ. ಅಲ್ಲಿ ನೀವು ದೃಶ್ಯದಲ್ಲಿ ನೀವು ನೋಡಬಹುದು, ಆ ಪೇಪರ್ ನಲ್ಲಿ ಪಕ್ಕದಲ್ಲಿ ಬರೆದಿದ್ದಾರೆ ಕ್ವಶನ್ ನಂಬರ್ 39 ಅಂತ ಹೇಳ್ಬಿಟ್ಟು ಒಂದು ನೀಲಿ ಅಂಕದ ಬ್ಲೂ ಪೆನ್ ಇಂಕ್ಲಿಂದ ಅದನ್ನ ರೌಂಡ್ ಮಾಡಿಬಿಟ್ಟು ಈ ಒಂದು ಪ್ರಶ್ನೆಗೆ ಈ ಉತ್ತರ ಎನ್ನುವಂತ ಆ ರೀತಿಯಲ್ಲಿ 3 ಪ್ರಶ್ನೆಗಳಿಗೆ ಉತ್ತರವನ್ನ ಅವರು ಅಲ್ಲಿ ಬರೆದಿರ್ತಕ್ಕಂಥದ್ದು. ಆ 3 ಪ್ರಶ್ನೆಗಳನ್ನ ಇಲ್ಲಿ ಕ್ವಶನ್ ಪೇಪರ್ ಅಲ್ಲಿ ಬಂದು ಕೂಡ ನೋಡಿದ್ರೆ ನೀವು ಅಲ್ಲಿ 4 × 5 ಅಂದ್ರೆ ಒಂದು ಪ್ರಶ್ನೆಗಳಿಗೆ 4 ಪ್ರಶ್ನೆಗಳಿಗೆ ನೀವು ಉತ್ತರಿಸಿದ್ರೆ 5-5 ಮಾರ್ಕ್ಸ್, 4ಕ್ಕೆ ನೀವು ಉತ್ತರಿಸಿ ಅಂತ ಬರೆದಿದ್ದಾರೆ. ಆ 4ಕ್ಕೆ ಉತ್ತರಿಸಿ ಎನ್ನುವಂತಹ ಪ್ರಶ್ನೆಯ ಪತ್ರಿಕೆಯಲ್ಲಿ 3 ಪ್ರಶ್ನೆಗಳಿಗೆ ಉತ್ತರ ಈಗ ವೈರಲ್ ಆಗಿರ್ತಕ್ಕಂಥ ಉತ್ತರದಲ್ಲಿ ಇದೆ. ಹೀಗಾಗಿ ಇದೆಲ್ಲ ಒಂದು ಕಡೆ ಇದೇ ವರ್ಷದ ಪ್ರಶ್ನೆ ಪತ್ರಿಕೆಯ ಉತ್ತರಗಳು ಎನ್ನುವಂಥದ್ದು ಅನುಮಾನ ಸಹಜವಾಗಿ ಮೂಡಿ ಬರ್ತದೆ. ಹೀಗಾಗಿ ಸಹಜವಾಗಿ ವಿದ್ಯಾರ್ಥಿಗಳಲ್ಲಿ ಒಂದು ಆತಂಕವೂ ಕೂಡ ಮನೆ ಮಾಡಿದೆ ನವಿತಾ.
ಇನ್ನು ವಿಶ್ವನಾಥ್, ಈಗಾಗಲೇ ನಾವು ಗಮನಿಸ್ತಾ ಇದ್ವಿ, ಈಗ ಎಲ್ಲಾ ಕಡೆಗಳಲ್ಲೂ ಕೂಡ ಶೇರ್ ಆಗ್ತಾ ಇದೆ. ಇದು ಜೆರಾಕ್ಸ್ ಅಂಗಡಿಗಳಲ್ಲೂ ಕೂಡ ಹಂಚುತ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿ. ಅಂದ್ರೆ ನಿನ್ನೆನೇ ಈಗ ಪ್ರಿಂಟ್ ಆಗಿ ಜೆರಾಕ್ಸ್ ಅಂಗಡಿಗಳಿಂದ ಆಲ್ರೆಡಿ ವಿದ್ಯಾರ್ಥಿಗಳಿಗೆ ಕೂಡ ಶೇರ್ ಆಗಿರಬಹುದಾ ಹೇಗೆ ಅಂತ ಹೇಳಿ?
ನವಿತಾ, ಅದನ್ನು ಕೂಡ ನಾವು ಪರೀಕ್ಷೆ ಮಾಡಿ ನೋಡಿದಂತ ಸಂದರ್ಭದಲ್ಲಿ ಮೊನ್ನೆ ಕನ್ನಡ ಪ್ರಶ್ನೆ ಪತ್ರಿಕೆ ಅಂದ್ರೆ PUC ಪರೀಕ್ಷೆಯನ್ನು ಪ್ರಾರಂಭವಾದವು. ಅದರ ಮೊದಲ ದಿನ ಕನ್ನಡದ ಒಂದು ಎಕ್ಸಾಮ್ ಇತ್ತು. ಅವತ್ತಿನ ದಿನಮಾನದಲ್ಲಿ ಕನ್ನಡದ ಪತ್ರಿಕೆಯು ಕೂಡ ಲೀಕ್ ಆಗಿತ್ತು ಎನ್ನುವಂತಹ ವಿಚಾರ ಹೊರಗಡೆ ಓಡಾಡ್ತಾ ಇದೆ. ಆ ಒಂದು ಲೀಕ್ ಆಗಿರತಕ್ಕಂಥ ಪ್ರಶ್ನೆ ಪತ್ರಿಕೆಗಳಿಗೆ ಇವರು ಮೈಕ್ರೋ ಜೆರಾಕ್ಸ್ ಗಳನ್ನ ಮಾಡಿಕೊಂಡು ವಿದ್ಯಾರ್ಥಿಗಳು ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ಹಾಗೆ ಹೀಗೆ ಎನ್ನುವಂತ ಚರ್ಚೆಗಳು ಮಾತ್ರ ಆ ವಿಷಯ ಸೀಮಿತ ಆಗಿತ್ತು. ಹಾಗಾಗಿ ಅಕ್ಯುರೇಟ್ ಆಗಿ ಆ ವಿದ್ಯಾರ್ಥಿಗಳು ಆ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿ ಅದರಲ್ಲಿರೋ ಉತ್ತರಗಳನ್ನೇ ಇವತ್ತು ಮೈಕ್ರೋ ಜೆರಾಕ್ಸ್ ಮಾಡ್ತಾ ಇದ್ದಾರೆ ಅಂತ ಹೇಳಕ್ ಆಗೋದಿಲ್ಲ. ಯಾಕಂದ್ರೆ ಇವತ್ತು ಪರೀಕ್ಷೆ ಪ್ರಾರಂಭವಾಗೋದಕ್ಕಿಂತ ಮುಂಚೆ ಇದೇ ಪ್ರಶ್ನೆಗಳೇ ಬರ್ತವೆ ಎನ್ನುವಂತ ಥಾಟ್ ಅನ್ನು ಇಟ್ಕೊಂಡು ಕೆಲವು ಹುಡುಗರು ಕಾಪಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತವೆ. ಅಂತ ಹುಡುಗರು ಹೋಗಿ ಮೈಕ್ರೋ ಜೆರಾಕ್ಸ್ ಅಂಗಡಿಗೆ ಹೋಗ್ಬಿಟ್ಟು ತಾವು ಇದೇ ಪ್ರಶ್ನೆಗಳು ಬರಬಹುದು ಎನ್ನುವಂತಹ ಒಂದು ಡೌಟ್ ನಿಂದ ಅದನ್ನ ಕಟ್ ಮಾಡ್ಕೊಂಡು ಮೈಕ್ರೋ ಜೆರಾಕ್ಸ್ ಮಾಡ್ಕೊಂಡು ಹೋಗಿರ್ಬಹುದು. ಆದ್ರೆ ಅದಕ್ಕೂ ಇದಕ್ಕೂ ತಾಳೆ ಅಲ್ಲ. ಆದ್ರೆ ಇವತ್ತು ಏನು ಇದು ವೈರಲ್ ಆಗಿದೆಯಲ್ಲ, ಇದು ವೈರಲ್ ಆಗಿರ್ತಕ್ಕಂಥ ಪ್ರಶ್ನೆ ಉತ್ತರ ಪತ್ರಿಕೆ ಏನಿದೆ, ಉತ್ತರಗಳು ಇರ್ತಕ್ಕಂಥ ಪುಟ ಏನಿದೆ ಅದಕ್ಕೂ ಮತ್ತು ಪ್ರಶ್ನೆ ಪತ್ರಿಕೆ ಯಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೂ ಮತ್ತು ಅಕ್ಯುರೇಟ್ ಆಗಿ ಅದು ಇದೇ ಪ್ರಶ್ನೆಗೆ ಇದೇ ಆನ್ಸರ್ ಎನ್ನುವಂತಹ ಒಂದು ರೌಂಡ್ ಅನ್ನ ಹಾಕಿ ಅದನ್ನ ವೈರಲ್ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಇವತ್ತಿನ ಪ್ರಶ್ನೆ ಪತ್ರಿಕೆ ಅವಧಿಗೂ ಮುಂಚೆಯೇ ಏನಾದರೂ ಲೀಕ್ ಆಗಿದೆಯಾ ಎನ್ನುವಂತಹ ಪ್ರಶ್ನೆ ಸಹಜವಾಗಿ ಮೂಡಿದೆ. ವಿದ್ಯಾರ್ಥಿಗಳಲ್ಲೂ ಕೂಡ ಆತಂಕ ಇದೆ. ಆತಂಕವನ್ನ ಈಗ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ಸಂಬಂಧಪಟ್ಟಂತಹ ಸಚಿವರು ಹೋಗಲಾಡಿಸಬೇಕಾಗಿದೆ ನವಿತಾ.
ಟ್ರೂ, ಎಕ್ಸಾಕ್ಟ್ಲಿ. ಯಾಕಂದ್ರೆ ವಿದ್ಯಾರ್ಥಿಗಳ ಭವಿಷ್ಯದ ಪ್ರಶ್ನೆ, ಶಿಕ್ಷಣ ಇಲಾಖೆ ಇದನ್ನ ಗಂಭೀರವಾಗಿ ತೆಗೆದುಕೊಂಡು ಇದಕ್ಕೆ ಸ್ಪಷ್ಟನೆಯನ್ನು ಕೊಡುವಂತಹ ಕೆಲಸವನ್ನ ಮಾಡಲೇಬೇಕಾಗಿದೆ. ನೋಡೋಣ ಏನ್ ಹೇಳ್ತಾರೆ ಶಿಕ್ಷಣ ಇಲಾಖೆ ಅಧಿಕಾರಿಗಳು. Thank you so much Vishwanath ಡೀಟೇಲ್ಸ್ಗೆ. ಕೊಲೆ ಆರೋಪಿ ದರ್ಶನ್ಗೆ ಅಷ್ಟ ದಿಗ್ಬಂಧನ, ದರ್ಶನ್ ಜೀವನ ಫುಲ್ ಚೇಂಜ್, ದಾಸನ ನಟ್ಟು ಬೋಲ್ಟು ಫುಲ್ ಟೈಟ್. ದಾಸನ ನಟ್ಟು ಬೋಲ್ಟ್ ಅನ್ನ ಟೈಟ್ ಮಾಡಿದ್ದಾರೆ ಪತ್ನಿ ವಿಜಯಲಕ್ಷ್ಮಿ. ನಟ ದರ್ಶನ್ಗೆ ಪತ್ನಿ ವಿಜಯಲಕ್ಷ್ಮಿಯಿಂದ ಅಷ್ಟ ದಿಗ್ಬಂಧನವನ್ನ ಹಾಕಲಾಗಿದೆ. ಇಲ್ಲಿವರೆಗೂ ಫ್ರೀ ಆಗಿ ಬಿಟ್ಟು ಏನೇನಾಯ್ತು, ಇನ್ನು ಮುಂದೆ ಇದರಿಂದ ಪಾಠ ಕಲಿಬೇಕು, ಇದರಿಂದ ಮತ್ತೆ ತಪ್ಪು ಆಗ್ಬಾರ್ದು ಅನ್ನುವ ಕಾರಣಕ್ಕಾಗಿ ನಟ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ನಟ ದರ್ಶನ್ಗೆ ಅಷ್ಟ ದಿಗ್ಬಂಧನವನ್ನ ಹಾಕಿದ್ದಾರೆ. ದರ್ಶನ್ ಸಾಮ್ರಾಜ್ಯದ ಮೇಲೆ ಪತ್ನಿ ಫುಲ್ ಕಂಟ್ರೋಲ್ ಅನ್ನ ಇಟ್ಟಿದ್ದಾರೆ. ದರ್ಶನ್ ಹಳೆ ಪಟಾಲಾಂಗೆ ವಿಜಯಲಕ್ಷ್ಮಿ ಗೇಟ್ ಪಾಸ್ ಕೊಟ್ಟಿದ್ದಾರೆ. ಮ್ಯಾನೇಜರ್, ಮನೆ ಕೆಲಸದವರು, ನಾಯಿಯ ಆರೈಕೆ ಮಾಡೋರು, ಡ್ರೈವರ್ಸ್ ಎಲ್ಲರನ್ನ ಚೇಂಜ್ ಮಾಡಿದ್ದಾರೆ ವಿಜಯಲಕ್ಷ್ಮಿ. ರೇಣುಕಾ ಸ್ವಾಮಿ ಕೊಲೆಗೂ ಮುಂಚೆ ಇದ್ದಂತಹ ಟೀಮನ್ನೇ ಈಗ ಬದಲಾಯಿಸಿಬಿಟ್ಟಿದ್ದಾರೆ. ಎಲ್ಲರ ಚೇಂಜ್ ಆದ ಬಳಿಕ ಇದೀಗ RR ನಗರದ ಮನೆಗೆ ನಟ ದರ್ಶನ್ ಅನ್ನ ಕಳಿಸಿ ನಟ ದರ್ಶನ್ ಭೇಟಿಗೂ ಕೂಡ ವಿಜಯಲಕ್ಷ್ಮಿಯ ಪರ್ಮಿಷನ್ ಬೇಕಂತೆ.
ಈಗ ಈ ಸಿನಿಮಾ ವಿಚಾರ ಅಂತ ಹೇಳಿ ಬಂದಾಗ ಯಾರು ನೋಡ್ಕೊಳ್ತಾರೆ? ಅದಕ್ಕೂ ಕೂಡ ವಿಜಯಲಕ್ಷ್ಮಿ ಅವರು ಈಗ ಅವರ ಸಹೋದರ ದಿನಕರ್ ತೂಗುದೀಪ ಅವರನ್ನೇ ಈಗ ನೀವು ನೋಡ್ಕೊಳ್ಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಸಿನಿಮಾ ವಿಚಾರಗಳನ್ನ ಈಗ ಸಹೋದರ ದಿನಕರ್ ತೂಗುದೀಪ್ ನೋಡ್ಕೊಳ್ತಿದ್ದಾರೆ. ಜೈಲಿಂದ ರಿಲೀಸ್ ಆದ ಬಳಿಕ ಪತಿ ಜೊತೆಯೇ ಇದ್ದಾರೆ ವಿಜಯಲಕ್ಷ್ಮಿ. ದರ್ಶನ್ ವಿಚಾರದಲ್ಲಿ ಎಚ್ಚರಿಕೆಯ ಹೆಜ್ಜೆಯನ್ನ ಇಟ್ಟಿದ್ದಾರೆ ಪತ್ನಿ ವಿಜಯಲಕ್ಷ್ಮಿ. ಈಗಾಗಲೇ ಆದಂತಹ ಅನಾಹುತವೇ ಸಾಕು, ಇನ್ನು ಮುಂದೆ ಮತ್ತೆ ಮತ್ತೆ ಇಂತಹ ಅನಾಹುತಗಳು ಆಗ್ಬಾರ್ದು ಅನ್ನುವಂತಹ ಕಾರಣಕ್ಕಾಗಿ ಸಹಜವಾಗಿ ಈಗ ಎಚ್ಚರಿಕೆಯನ್ನ ತೆಗೆದುಕೊಳ್ಳೇಬೇಕು ಅನ್ನುವಂತಹ ಸ್ಥಿತಿ ಕೂಡ ಇದೆ. ಹಾಗಾಗಿ ಎಚ್ಚರಿಕೆಯ ಹೆಜ್ಜೆಯನ್ನ ಇಟ್ಟಿದ್ದಾರೆ ವಿಜಯಲಕ್ಷ್ಮಿ ಅವರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಸತೀಶ್ ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸತೀಶ್, ಈಗಾಗಲೇ ಇನ್ನೂ ಕೂಡ ಬುದ್ಧಿ ಕಲಿತಿಲ್ಲ ಅಂತ ಹೇಳಿದ್ರೆ ಅವರು ಮಾತ್ರ ಖಂಡಿತವಾಗ್ಲೂ ಕೂಡ ಇನ್ನು ಜೀವನದಲ್ಲಿ ಉದ್ಧಾರ ಆಗಲ್ಲ ಅನ್ನುವಂತಹ ಮಾತುಗಳು ಹಲವರು ಹೇಳಿದ್ದನ್ನು ನಾವು ಕೇಳಿಸ್ಕೊಂಡಿದೀವಿ ದರ್ಶನ್ ವಿಚಾರದಲ್ಲಿ. ಸೊ ಇದೀಗ ಪತ್ನಿಯೇ ಹೇಗೆ ಅವರ ಎಲ್ಲಾ ವಿಚಾರಗಳನ್ನ ನೋಡ್ಕೊಂಡು ಕಂಟ್ರೋಲ್ ಮಾಡುವಂತಹ, ಈ ಹಳೆ ಪಟಲಾಮನ್ನ ಬದಲಾಯಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ಹೊಸ ಜೀವನವನ್ನ ನಡೆಸೋದಕ್ಕೆ ಏನೆಲ್ಲ ಅವಕಾಶಗಳಾಗಿದೆ ಈಗ?
ಒಂದು ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದ ನಂತರ ದರ್ಶನ್ ಅವರ ಜೊತೆಯಲ್ಲಿ ಯಾರ್ಯಾರು ಇದ್ರು ಅನ್ನುವಂಥವ್ರನ್ನ ಸದ್ಯಕ್ಕೆ ದೂರ ಇಟ್ಟಿದ್ದಾರೆ ಅನ್ನುವಂಥ ವಿಚಾರ ಇರುವಂತದ್ದು. ಏನಂದ್ರೆ ದರ್ಶನ್ ಜೈಲಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅವರ ಪತ್ನಿ ವಿಜಯಲಕ್ಷ್ಮಿ ಅವರಾಗ್ಬೋದು, ಅವರ ತಮ್ಮ ದಿನಕರ್ ಅವರಾಗ್ಬೋದು, ಸಾಕಷ್ಟು ಮಾಡಿ ಸಾಕಷ್ಟು ಕೆಲಸವನ್ನು ಮಾಡಿ ಒಂದು ವೈದ್ಯರ ಒಂದು ವಕೀಲರ ನೇಮಕ ಇರ್ಬೋದು, ಕೆಲವೊಂದು ಸರ್ಕಾರದಲ್ಲಿ ಕೂಡ ಒಂದಷ್ಟು DCM ಅವರನ್ನು ಕೂಡ ಭೇಟಿ ಮಾಡಿ ಕಷ್ಟದ ಸಂದರ್ಭದಲ್ಲಿ ಅವರು ಯಾರ್ಯಾರನ್ನ ಭೇಟಿ ಮಾಡಿ ಒಂದು ಸಹಾಯ ಕೋರುವಂತ ಒಂದು ಕೆಲಸವನ್ನು ಮಾಡಿದ್ರು. ಸೊ ಆ ಒಂದು ಕಷ್ಟ ಮತ್ತೆ ಜೀವನದಲ್ಲಿ ಯಾವತ್ತೂ ಬರಬಾರ್ದು, ಆ ರೀತಿಯಂತ ಪಡಿಪಾಟನ್ನ ನಾವ್ ಯಾರು ಪಡಬಾರ್ದು ಅಂದ್ರೆ ಈಗಿರುವಂತ ಆಗಿರುವಂತ ಅನಾಹುತವೇ ಸಾಕು, ಮುಂದೆ ರೀತಿ ಯಾವುದೇ ಆಗ್ಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಈ ಒಂದು ಕೊಲೆ ಪ್ರಕರಣದಲ್ಲಿ ದರ್ಶನ್ ಅವರ ಜೊತೆ ಭಾಗಿಯಾಗಿರುವಂತ ಯಾರ್ಯಾರಿದ್ದಾರೆ, ಅದರಲ್ಲೂ ಕೂಡ ನಟ ದರ್ಶನ್ ಅವರು ಈ ಒಂದು ಕೊಲೆ ಪ್ರಕರಣದಲ್ಲಿ ಆರೋಪಿ ಆಗೋದಕ್ಕೆ ಕಾರಣ ಅವರ ಜೊತೆ ಇರುವಂತಹ ಅವರ ಪಟಾಲಮ್ಮೇ ಕಾರಣ ಅನ್ನುವಂತ ಆರೋಪಗಳು ಕೂಡ ಕೇಳಿ ಬಂದಿದ್ವು. ಅದರ ಜೊತೆಗೆ ಸಾಕಷ್ಟು ಇಂಡಸ್ಟ್ರಿಯಲ್ಲಿ ಇರುವಂತಹ ಅವರ ಸ್ನೇಹಿತರು ಇರ್ಬೋದು, ಅಭಿಮಾನಿಗಳು ಕೂಡ ಸಹವಾಸವನ್ನು ಬಿಟ್ಟು ನೀವು ಹೊಸ ಬದುಕನ್ನು ಕಟ್ಕೊಳ್ಳಿ ಅನ್ನುವಂತ ನಿಟ್ಟಿನಲ್ಲಿ ದರ್ಶನ್ ಅವರಿಗೆ ಸಲಹೆಯನ್ನ ನೀಡಿದ್ರು. ಆ ಒಂದು ನಿಟ್ಟಿನಲ್ಲಿ ಈಗ ನಟ ದರ್ಶನ್ ಅವರ ಪತ್ನಿ ಸೊ ಏನು ಈ ಒಂದು ಕೊಲೆ ಪ್ರಕರಣದಲ್ಲಿ ಮತ್ತೆ ಒಂದು ಬಳಗ ಏನಿತ್ತು ಆ ಬಳಗಕ್ಕೆ ಈಗ RR ನಗರದ ಒಂದು ಮನೆಯ ಬಾಗಿಲನ್ನು ಬಂದ್ ಮಾಡಿದ್ದಾರೆ ಅನ್ನುವಂತ ವಿಚಾರ ಇರ್ಬೋದು. ಒಬ್ಬ ಮ್ಯಾನೇಜರ್ ಇರ್ಬೋದು, ದರ್ಶನ್ ಅವರ ಬಾಡಿ ಗಾರ್ಡ್ ಇರ್ಬೋದು, ಕಾರ್ ಡ್ರೈವರ್, ಹೀಗೆ ಅವರ ಸುತ್ತಮುತ್ತ ಇದ್ದಂತಹ ಒಂದಷ್ಟು ಜನರನ್ನ ಬದಲಾವಣೆ ಮಾಡುವುದರ ಜೊತೆಗೆ ಸೊ ಇವರೇ ಒಂದಷ್ಟು ಜವಾಬ್ದಾರಿಗಳನ್ನು ತೆಗೆದುಕೊಂಡು ಮುಂದೆ ಯಾವುದೇ ರೀತಿಯಾದಂತಹ ಅನಾಹುತಗಳಿಗೆ ದಾರಿ ಮಾಡಿಕೊಡ್ಬಾರ್ದು, ಹೀಗೆ ಆಗಿರುವಂತದ್ದೇ ಸಾಕು, ಇನ್ನಾದರೂ ಎಚ್ಚರಿಕೆಯ ಜೀವನವನ್ನು ಮಾಡಬೇಕು ಅಂದ್ರೆ ಸಾಕಷ್ಟು ಕಷ್ಟಪಟ್ಟು ಕಟ್ಟಿರುವಂತಹ ಒಂದು ಸಾಮ್ರಾಜ್ಯ, ಆ ಸಾಮ್ರಾಜ್ಯವನ್ನ ಈ ರೀತಿಯಾಗಿ ಹಾಳು ಮಾಡ್ಕೊಳ್ಳೋದು ಬೇಡ ಅನ್ನುವಂತ ನಿಟ್ಟಿನಲ್ಲಿ ಮುನ್ನೆಚ್ಚರಿಕೆಯಾಗಿ ನಟ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಈ ರೀತಿಯಾದಂತಹ ಒಂದು ಕೆಲಸಗಳಿಗೆ ಕೈ ಹಾಕಿದ್ದಾರೆ ಅನ್ನುವಂತ ವಿಚಾರ ಇರುವಂತದ್ದು ನವಿತಾ.
ಸತೀಶ್, ಈಗ ಈ ಹಿಂದೆ ಸಿನಿಮಾ ವಿಚಾರಗಳಂತ ಬಂದ್ರೆ ಯಾರು ಅದನ್ನೆಲ್ಲ ಜಾಸ್ತಿ ಗಮನ ವಹಿಸ್ತಾ ಇದ್ರು? ಇದೀಗ ಸಹೋದರ ಅವರಿಗೆಲ್ಲ ವಹಿಸಿಕೊಟ್ಟಿರೋದ್ರಿಂದ ವಿಜಯಲಕ್ಷ್ಮಿ ನೋಡ್ತಾ ಇದ್ರ ಅಥವಾ ಖುದ್ದು ದರ್ಶನ್ ಅವರೇ ನೋಡ್ಕೊಳ್ತಾ ಇದ್ರ ಅಥವಾ ಮ್ಯಾನೇಜರ್ ಕೈಗೆ ಕೊಡ್ತಾ ಇದ್ರ ಹೇಗೆ?
ದರ್ಶನ್ ಅವರ ವಿಚಾರ ಬಂತು ಅಂದಾಗ ಸಾಕಷ್ಟು ನಿರ್ಮಾಪಕರ ಜೊತೆಗೆ ನೇರವಾಗಿ ಅವರೇ ಸಂಪರ್ಕದಲ್ಲಿ ಹೋದ್ರು. ಅದರ ಜೊತೆಗೆ ಅವರೊಬ್ಬ ಮ್ಯಾನೇಜರ್ ಆಗಿ ಮಲ್ಲಿ ಅನ್ನುವಂತ ಒಬ್ಬ ವ್ಯಕ್ತಿ ಇದ್ರು. ಆ ವ್ಯಕ್ತಿಯಿಂದ ಒಂದಷ್ಟು ಸಾಕಷ್ಟು ಸಮಸ್ಯೆ ಆದ ನಂತರ ದರ್ಶನ್ ಅವರು ಯಾವುದೇ ಕೆಲವೊಂದು ವಿಚಾರಗಳನ್ನ ಬೇರೆಯವರಿಗೆ ವಹಿಸಿಕೆ ಕೊಡ್ತಾ ಇರಲಿಲ್ಲ. ಆದ್ರೂ ಕೂಡ ಅವರ ಮ್ಯಾನೇಜ್ಮೆಂಟ್ ವಿಚಾರವಾಗಿ ಮ್ಯಾನೇಜರ್ ಆಗಿ ಒಬ್ರು ಗೋವಿಂದರಾಜ್ ಅನ್ನುವಂತ ಒಬ್ಬ ವ್ಯಕ್ತಿ ಕೂಡ ಕೆಲವೊಂದು ವಿಚಾರಗಳಲ್ಲಿ ಸಿನಿಮಾ ನಿರ್ದೇಶಕರ ಒಂದು ಮಾತುಕತೆ ಇರ್ಬೋದು ಅಥವಾ ರೆಮ್ಯುನರೇಷನ್ ವಿಚಾರ ಇರ್ಬೋದು, ಕಾಲ್ ಶೀಟ್ ವಿಚಾರದಲ್ಲಿ ಅವರೇ ನೇರವಾಗಿ ಮಾತಾಡ್ತಿದ್ರು ಕೂಡ. ಸೊ ಒಂದು ಶೂಟಿಂಗ್ ವಿಚಾರ ಬಂದಂತ ಸಂದರ್ಭಗಳಲ್ಲಿ ಎಲ್ಲಿರುತ್ತೆ ಏನಿರುತ್ತೆ ಅದರ ಫಾಲೋಅಪ್ಗೆ ಒಂದು ಗೋವಿಂದರಾಜು ಅನ್ನುವಂತ ಒಬ್ಬ ಮ್ಯಾನೇಜರ್ ಇದ್ರು. ಸೊ ಈಗ ಆ ಎಲ್ಲಾ ಕೆಲಸಗಳಿಗೂ ಕೂಡ ಯಾರನ್ನು ಬೇರೆಯವ್ರನ್ನ ಅಂದ್ರೆ ಒಂದು ಅವರ ವೈಯಕ್ತಿಕ ಜೀವನ ಇರ್ಬೋದು, ಸಿನಿಮಾ ಜೀವನ ಇರ್ಬೋದು, ಇಲ್ಲಿಗೆ ಯಾರು ಕೂಡ ಹೊರಗಡೆಯ ಬಂದಂತ ಸಂದರ್ಭಗಳಲ್ಲಿ ಈ ರೀತಿಯಾದಂತಹ ಒಂದು ಅನಾಹುತಗಳಿಗೆ ದಾರಿಯಾಗುತ್ತೆ. ಸೊ ಅದರ ಜೊತೆಗೆ ಮೈಸೂರಿನ ಫಾರ್ಮ್ ಹೌಸ್ ಅಲ್ಲಿ ಯಾರ್ಯಾರು ದರ್ಶನ್ ಅವ್ರ ಜೊತೆ ಸೇರ್ತಿದ್ರು, ಪಾರ್ಟಿ ಮಾಡ್ತಿದ್ರು, ಅಲ್ಲೂ ಕೂಡ ಸಾಕಷ್ಟು ಆರೋಪಗಳು ಇದ್ದು ಕೇಳಿ ಬಂದಿದ್ರು. ಅಲ್ಲಿ ಒಂದು ಪಾರ್ಟಿಗಳು ಮಾಡ್ತಾರೆ, ಬೇರೆಯವ್ರಿಗೆ ಸಮಸ್ಯೆ ಆಗುತ್ತೆ ಅನ್ನುವಂತ ವಿಚಾರಗಳು ಕೂಡ ಇದ್ವು. ಸೊ ಈ ಎಲ್ಲಾ ವಿಚಾರಗಳಲ್ಲೂ ಕೂಡ ಈಗ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಸ್ವಲ್ಪ ಇನ್ವಾಲ್ವ್ ಆಗಿ ಯಾವುದೇ ರೀತಿಯ ಮುಂದೆ ಈ ರೀತಿಯಾದಂತ ಘಟನೆಗಳು ಮರುಕಳಿಸಬಾರದು ಅಂದ್ರೆ ಸೊ ಈ ವ್ಯಕ್ತಿಗಳನ್ನ ದರ್ಶನ್ ಅವ್ರನ್ನ ದೂರ ಇಡ್ಲೇಬೇಕಾಗುತ್ತೆ ಅನ್ನುವಂತ ನಿಟ್ಟಿನಲ್ಲಿ ಯೋಚನೆ ಮಾಡಿ ಈ ರೀತಿಯಾದಂತಹ ಒಂದು ಹೊಸ ಪ್ಲಾನ್ ಮಾಡಿದ್ದಾರೆ ಅನ್ನುವಂತ ವಿಚಾರ ಇರುವಂತದ್ದು. ನವಿತಾ.
Thank you Satish ಡೀಟೇಲ್ಸ್ಗೆ. ಇದು News18 Kannada big impact. ಹತ್ತಾರು ವರ್ಷಗಳ ಕಾಯುವಿಕೆಗೆ ಕೊನೆಗೂ ಮುಕ್ತಿ ಸಿಕ್ಕಿದೆ. ಕಗ್ಗತ್ತಲಲ್ಲಿದ್ದ ಪಾಲಾರ್ ಹಾಡಿಗೆ ಬಂತು ಕರೆಂಟು. News18 Kannada big impact story ಇದು. ಹತ್ತಾರು ವರ್ಷಗಳ ಕಾಯುವಿಕೆ ಅಂತೂ ಇಂತೂ News18 Kannada ದಿಂದ ಇದೀಗ ಅವರ ಈ ಒಂದು ಕಾಯುವಿಕೆಗೆ ಮುಕ್ತಿ ಸಿಕ್ಕಿದೆ. ಕಗ್ಗತ್ತಲಲ್ಲಿದ್ದ ಪಾಲಾರ ಹಾಡಿಗೆ ಇದೀಗ ಕರೆಂಟ್ ಬಂದಿದೆ. ಬುಡಕಟ್ಟು ಸೋಲಿಗರ ಬದುಕಿಗೆ ಬೆಳಕಿನ ಸ್ಪರ್ಶ ಸಿಕ್ಕಿದೆ. ಇದು ಚಾಮರಾಜನಗರ ಜಿಲ್ಲೆ ಪಾಲಾರ್ ಗ್ರಾಮದಲ್ಲಿ ಸಂಭ್ರಮದ ವಾತಾವರಣ ಇದೆ. ಕಾರಣ ಬೆಳಕು. ಇಲ್ಲಿಯವರೆಗೂ ಕೂಡ ಕಗ್ಗತ್ತಲ ಗ್ರಾಮವಾಗಿತ್ತು, ಆದ್ರೆ ಇದೀಗ ಬೆಳಕಿನ ಹಬ್ಬ ಆಗ್ತಾ ಇದೆ. ಕಾರಣ ಕರೆಂಟ್ ಇಲ್ಲದೆ ಕತ್ತಲಲ್ಲಿ ಮುಳುಗಿದ್ದ ಗ್ರಾಮಕ್ಕೆ ಬೆಳಕಿನ ವ್ಯವಸ್ಥೆಯಾಗಿದೆ. ಪ್ರತ್ಯೇಕ ಟಿಸಿ ಅಳವಡಿಸಿ ವಿದ್ಯುತ್ ಸಂಪರ್ಕವನ್ನ ನೀಡಲಾಗಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ ಕೆ ವೆಂಕಟೇಶ್ ಚಾಲನೆ ಕೊಟ್ಟಿದ್ದಾರೆ. ಶಾಸಕ ಮಂಜುನಾಥ್ ಕೂಡ ಸಾಥನ್ನ ನೀಡ್ತಾ ಇದ್ದಾರೆ. ಸಂಜೆ ಆಗೋದಕ್ಕಿಲ್ಲ, ಸಂಜೆ ಆಗ್ತಾ ಇದ್ದಂತೆ ಮನೆನೇ ಸೇರ್ಕೊಳ್ಬೇಕಾಗಿತ್ತು ಜನ, ಅಂತಹ ಸಮಸ್ಯೆ ಇತ್ತು. ಬೆಂಕಿ ಬೆಳಕಲ್ಲೇ ರಾತ್ರಿ ಅಡುಗೆ ಮಾಡಬೇಕಾಗಿತ್ತು, ವಿದ್ಯಾರ್ಥಿಗಳು ಓದ್ಬೇಕಾಗಿತ್ತು, ಯಾವುದೇ ಕೆಲಸ ಮಾಡಬೇಕು ಕೂಡ ಅಲ್ಲಿ ಕೇವಲ ದೀಪದಲ್ಲಿ ಕೆಲಸ ಮಾಡಬೇಕಾಗಿತ್ತು. ಇದೀಗ ಬೆಂಕಿಯ ಬೆಳಕಲ್ಲೇ ಮಕ್ಕಳು ಓದ್ಕೊಳ್ಳುವಂತಹದಕ್ಕೆ ಮುಕ್ತಿ ಸಿಕ್ಕಿದೆ.
ಹತ್ತಾರು ವರ್ಷಗಳಿಂದ ಕತ್ತಲೆ, ಕೊನೆಗೂ ಬಂತು ಬೆಳಕು.
News18 Kannada ಬಿಗ್ ಇಂಪ್ಯಾಕ್ಟ್. ಹತ್ತಾರು ವರ್ಷಗಳ ಕಾಯುವಿಕೆಗೆ ಮುಕ್ತಿ ಕೊನೆಗೂ ಸಿಕ್ಕಿದೆ.
ಚಾಮರಾಜನಗರದ ಗಡಿಗ್ರಾಮದ ಹಾಡಿ ಜನರಿಗೆ ಖುಷಿ.
ಇವರನ್ನು ಅಂಧಕಾರದಿಂದ ಬೆಳಕಕ್ಕೆ ತರ್ತಕ್ಕಂಥ ಕೆಲಸ ಇವತ್ತಾಗಿರೋದು ಒಂದು ಹೆಮ್ಮೆ ಮತ್ತು ಶ್ಲಾಘನೀಯ ವಿಷಯ.
News18 Kannada ಕ್ಕೆ ಜನರ ಧನ್ಯವಾದ.
News18 ಧನ್ಯವಾದಗಳು. ತುಂಬ ಈ ಪಾಲರ್ಲಿ ಆದಿವಾಸಿಗಳು ಗಿರಿಜನ ಇವು ಬೆಳಕ ನೋಡಿ 30 30 40 ವರ್ಷ ಆಯಿತು ಸ್ವಾಮಿ. ಈಗ ಕರೆಂಟ್ ಬಂದ ಮೇಲೆ ಮಕ್ಕಳು ವಿದ್ಯಾಭ್ಯಾಸ ಜಾಸ್ತಿ ಈಗ ಅನುಕೂಲ ಆಗದೆ ಸ್ವಾಮಿ.
ಅಷ್ಟೇ ಕತ್ಲೆಯಲ್ಲಿ ಇದ್ದೋ ಸರ್, ಬೆಳಕೇ ಇಲ್ಲ ಸರ್ ನಮಗೆ. ಇವಾಗ ಕರೆಂಟ್ ಬಂದಾಗ ಒಳ್ಳೆಯ ಉಪಕಾರ ಆಯ್ತು ಸರ್.
ಪಾಲಾರ್ ಹಾಡಿಗೆ ಬೆಳಕು, News18 impact.
ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ನಂದೀಶ್ ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಂದೀಶ್, ಮೊದಲನೇದಾಗಿ ನಿಮ್ಗೂ ಕೂಡ ಅಭಿನಂದನೆಗಳು. ಯಾಕಂದ್ರೆ ಈ ಒಂದು ಹತ್ತ ಅಂದ್ರೆ ಪಾಲಾರ್ ಹಾಡಿಯಲ್ಲಿ ಎಷ್ಟು 30-40 ವರ್ಷ ಅಂತ ಜನ ಹೇಳ್ತಾ ಇದ್ರು, ಬೆಳಕೇ ಇರ್ಲಿಲ್ಲ, ವಿದ್ಯಾರ್ಥಿಗಳಾಗಿರ್ಬೋದು ಪ್ರತಿಯೊಬ್ಬರಿಗೂ ಸಮಸ್ಯೆ ಆಗ್ತಾ ಇದ್ದಂತಹ ಸಂದರ್ಭದಲ್ಲಿ ಇದನ್ನ ವರದಿಯನ್ನ ಮಾಡಿ ಇದೀಗ ಒಂದು ಫಲಶ್ರುತಿ ಕೂಡ ಸಿಕ್ಕಿದೆ, ಬೆಳಕು ಬಂದಿದೆ. ಯಾವ ರೀತಿಯಾಗಿ ಜನ ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಏನೆಲ್ಲ ಈಗ ಬೆಳವಣಿಗೆಗಳಾಗಿದೆ?
ನವಿತಾ ಜೈನ್, ಏನು ಈ ಪಾಲಾರ್ ಗ್ರಾಮ ಅಂತಿದೆ, ಅದು ಮಲೆ ಮಹದೇಶ್ವರ ಬೆಟ್ಟದ ಅರಣ್ಯದೊಳಗೆ ಬರ್ತಕ್ಕಂಥ ಗ್ರಾಮ. ಅಲ್ಲಿಗೆ ಬೇರೆ ಬೇರೆ ಅರಣ್ಯದೊಳಗಿರ್ತಕ್ಕಂಥ ಸೋಲಿಗರನ್ನ ತಂದು ಅಲ್ಲಿ ಪುನರ್ವಸತಿ ಕಲ್ಪಿಸಲಾಗಿತ್ತು. ಅಲ್ಲಿ ಪುನರ್ವಸತಿ ಕಲ್ಪಿಸಿದ್ರು ಸಹ ಅವರಿಗೆ ಯಾವುದೇ ರೀತಿಯ ಬೆಳಕಿನ ವ್ಯವಸ್ಥೆ ಇರಲಿಲ್ಲ. ಅಲ್ಲಿ ಬೆಳಕಿನ ವ್ಯವಸ್ಥೆ ಅಂದ್ರೆ ರಾತ್ರಿ ಏನು ಬೆಂಕಿಯ ಬೆಳಕಲ್ಲಿ ಅವರು ಅಡಿಗೆ ಮಾಡ್ಬೇಕಾಗಿತ್ತು, ಊಟ ಮಾಡ್ಬೇಕಾಗಿತ್ತು. ಮತ್ತೆ ಹೊರಗಡೆ ಬಂದ್ರೆ ಕಾಡು ಪ್ರಾಣಿಗಳ ಕಾಟ, ಹಾಗಾಗಿ ಹೊರಗಡೆ ಬರಕ್ಕೂ ಆಗ್ತಿರ್ಲಿಲ್ಲ. ಶೌಚಾಲಯ ಸಮಸ್ಯೆ ಇತ್ತು, ಹೊರಗಡೆ ಬರಕ್ ಆಗ್ತಿರ್ಲಿಲ್ಲ. ಮತ್ತೆ ಮಕ್ಕಳ ವಿದ್ಯಾಭ್ಯಾಸ ಸಹ ರಾತ್ರಿ ವೇಳೆ ಬೆಂಕಿಯ ಬೆಳಕಲ್ಲಿ ಓದ್ಕೊಳ್ಬೇಕಾಗಿತ್ತು. ಈ ಹತ್ತಾರು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರು. ಜೊತೆಗೆ ಒಂದು ರಾಗಿ ಹಿಟ್ಟು ಮಾಡ್ಸೋದಕ್ಕಾಗಲಿ ಅಥವಾ ಜೋಳದ ಹಿಟ್ಟು ಮಾಡ್ಸಕ್ ಹೋಗಲಿ, ಮಿಲ್ ಮಾಡಿಸ್ಬೇಕು ಅಂತಂದ್ರೆ ಅವರು ತಮಿಳುನಾಡಿನ ಒಂದು ಕೊಳತ್ತೂರು ಅಂತ ಅಲ್ಲಿಗೆ ಹೋಗ್ಬೇಕಾಗಿತ್ತು. ಈ ತರ ಎಲ್ಲ ಹತ್ತಾರು ಸಮಸ್ಯೆಗಳಿತ್ತು. ನಿಜಕ್ಕೂ ಇವರು ಬದುಕು ಅಂಧಕಾರದಲ್ಲಿ ಮುಳುಗಿತ್ತು ಅಂತ ಹೇಳ್ಬೋದು. ಹಾಗಾಗಿ ಇದನ್ನ ನಾವು ಕಳೆದ ವರ್ಷ ಒಂದು ವಿಸ್ತೃತವಾದ ಒಂದು ವರದಿ ಮಾಡಿದ್ವಿ. ಇದರಿಂದ ಎಚ್ಚೆತ್ತ ಜಿಲ್ಲಾಡಳಿತ ಈಗ ಅಲ್ಲಿ ಸುಮಾರು 22 ಹಾಡಿಗಳಿಗೆ ಒಂದು 42 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ವಿದ್ಯುತ್ ಸಂಪರ್ಕ ಕಲ್ಪಿಸುವ ಒಂದು ಯೋಜನೆಯನ್ನು ರೂಪಿಸಿದೆ. ಈಗ ಮೊದಲನೇದಾಗಿ ಪಾಲಾರ್ ಗ್ರಾಮ, ನಾವೇನು ಒಂದು ಪೈಲಟ್ ಆಗಿ ಒಂದು ಸುದ್ದಿ ಮಾಡಿದ್ವಿ ಪಾಲಾರ್ ಅಂತೇಳಿ, ಆ ಗ್ರಾಮಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸ್ಥಳೀಯ ಶಾಸಕ ಅನೂರು ಶಾಸಕ ಮಂಜುನಾಥ್ ಅವರಿಗೆ ವಿದ್ಯುತ್ ಬೆಳಕು ಕೊಡುವಂತಹ ಒಂದು ಕೆಲಸ ಮಾಡಿದ್ದಾರೆ. ಹೇಗೆ ಅಂತಂದ್ರೆ ಅಲ್ಲಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಒಂದು ಕಾವೇರಿ ನೀರು ಸಂಪರ್ಕಕ್ಕೆ ಒಂದು ವಿದ್ಯುತ್ ಲೈನ್ ಹೋಗಿದೆ. ಆ ಲೈನ್ ಇಂದ ಪ್ರತ್ಯೇಕವಾಗಿ TC ಅಳವಡಿಸಿ ಗ್ರಾಮಕ್ಕೆ ವಿದ್ಯುತ್ ಕೊಟ್ಟಿದ್ದಾರೆ. ಸುಮಾರು 70-80 ಕುಟುಂಬಗಳು ಈಗ ಅಲ್ಲಿ ವಾಸವಾಗಿವೆ. ಆ 70-80 ಕುಟುಂಬಗಳು ಸಹ ಈಗ ಅವರ ಮನೆಯಲ್ಲಿ ಒಂದು ಸಂತಸದ ವಾತಾವರಣ ಮನೆ ಮಾಡಿದೆ ಅಂತ. ಯಾಕಂದ್ರೆ ಕಳೆದ ಸ್ವಾತಂತ್ರ್ಯ ಪೂರ್ವದಿಂದಲೂ ವಿದ್ಯುತ್ ಬೆಳಕನ್ನೇ ಕಂಡಿರ್ಲಿಲ್ಲ. ಆ ತರದ ಗ್ರಾಮಸ್ಥರು ಅವರಿಗೆ ಒಂದು ಸೋಲಾರ್ ವ್ಯವಸ್ಥೆ ಇತ್ತು, ಆದ್ರೆ ಸೋಲಾರ್ ಸರಿಗೆ ಸಮರ್ಪಕವಾಗಿ ಕೆಲಸ ಮಾಡ್ತಿರ್ಲಿಲ್ಲ. ಹಾಗಾಗಿ ಅವರಿಗೆ ಬದುಕು ನರಕಮಯ ಆಗಿತ್ತು. ಆ ಹಿನ್ನೆಲೆಯಲ್ಲಿ ಸುದ್ದಿಯನ್ನ ನಾವು ಪ್ರಸಾರ ಮಾಡಿದ್ವಿ ಕಳೆದ ವರ್ಷ ತಾನೆ. ಹಾಗಾಗಿ ಜಿಲ್ಲಾಡಳಿತ ಎಚ್ಚೆತ್ತು ಮತ್ತು ರಾಜ್ಯ ಸರ್ಕಾರ ಎಚ್ಚೆತ್ತು ಒಂದು ಓವರ್ ಆಲ್ ಇನ್ನು 22 ಹಾಡಿಗಳಿಗೆ 42 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಯೋಜನೆಯನ್ನ ಜಾರಿಗೆ ತಂದಿದೆ. ಮತ್ತೆ ಯಾಕೆ ಅಂತಂದ್ರೆ ಇದು ಅರಣ್ಯ ಇಲಾಖೆಯಿಂದ ಅಡ್ಡಿಯಾಗಿದೆ. ಅರಣ್ಯ ನಿಯಮಗಳು ವಿದ್ಯುತ್ ಸಂಪರ್ಕ ಕೊಡಬಾರ್ದು, ಅಲ್ಲಿ ಕಾಡು ಪ್ರಾಣಿಗಳು ತೊಂದರೆ ಆಗುತ್ತೆ ಅಂತ ಒಂದು ಇದಿತ್ತು.
ಪ್ರಾಬ್ಲಮ್ ಇತ್ತು. ಹಾಗಾಗಿ ಅದನ್ನ ಮೀರಿ ಅರಣ್ಯ ಇಲಾಖೆ ಅನುಮತಿ ಪಡೆದು ಅಂಡರ್ ಗ್ರೌಂಡ್ ಕೇಬಲ್ ಮುಖಾಂತರ ಈ ಎಲ್ಲಾ ಹಾಡಿಗಳಿಗೆ ಒಂದು ವಿದ್ಯುತ್ ಸಂಪರ್ಕ ಕೊಡೋ ಕೆಲಸ ಆಗಿದೆ. ಮತ್ತು ಪಾಲಾರ್ ಗ್ರಾಮದಲ್ಲಂತೂ ಆ ಗ್ರಾಮಸ್ಥರ ಸಂತಸ ಹೇಳ್ತಿರೋದಾಗಿದೆ. ಯಾಕೆಂದ್ರೆ ಅವರ ಮಕ್ಕಳು ಮತ್ತು ಅವರು ಅಷ್ಟು ಕಷ್ಟ ಬೀಳ್ತಾ ಇದ್ರು. ಹಾಗಾಗಿ ನ್ಯೂಸ್ 18ಗೆ ಧನ್ಯವಾದ ಹೇಳ್ತಾ ಇದ್ದಾರೆ ಜನರು. ಈಗ ಅವರ ಏನು ಕತ್ತಲ ಮೇಲೆ ತುಂಬಿತ್ತು ಅವರ ಬದುಕು, ಆ ಬದುಕಿನಲ್ಲಿ ಬದುಕಿಗೆ ಒಂದು ವಿದ್ಯುತ್ ಸ್ಪರ್ಶ, ವಿದ್ಯುತ್ ಬೆಳಕಿನ ಸ್ಪರ್ಶ ಸಿಕ್ಕಿದೆ. ಹಾಗಾಗಿ ಇಡೀ ಗ್ರಾಮದಲ್ಲಿ ಸಂತಸದ ವಾತಾವರಣ ಮತ್ತು ಹಬ್ಬದ ವಾತಾವರಣ ನಿರ್ಮಾಣ ಆಗಿದೆ. ನವಿತಾ ಜೈನ್.
ಗೃಹಲಕ್ಷ್ಮಿ ಹಣ ಶೀಘ್ರವೇ ಯಜಮಾನಿಯ ಖಾತೆಗೆ ಜಮೆಯಾಗಲಿದೆ. ಡಿಸೆಂಬರ್ ತಿಂಗಳ ಹಣ 2-3 ದಿನಗಳಲ್ಲಿ ಜಮೆಯಾಗತ್ತೆ. ಬೆಂಗಳೂರಲ್ಲಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗ ಕಾಯ್ತಾನೆ ಇದ್ರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಈ ಒಂದು ಹೇಳಿಕೆ ಯಾವಾಗ ಬರುತ್ತೆ. ಈ ಹಿಂದೆ ಕೂಡ ಇಂತಹ ಹೇಳಿಕೆ ಕೊಟ್ಟು ಆ ನಂತರ ಹಣ ಬಂದಿರಲಿಲ್ಲ ಅನ್ನುವಂತಹ ಆರೋಪ ಕೂಡ ಇದೆ. ಇದೀಗ ಡಿಸೆಂಬರ್ ಮತ್ತು ಜನವರಿ, ಫೆಬ್ರವರಿ ಈ ಒಂದು 3 ತಿಂಗಳ ಹಣ ಇದೆಯಲ್ಲ, ಈ ಒಂದು ಹಣಕ್ಕಾಗಿ ಜನ ಕಾಯ್ತಾ ಇದ್ರು. ಇದೀಗ 2-3 ದಿನಗಳಲ್ಲಿ ಹಣ ಜಮೆಯಾಗತ್ತೆ ಅವರ ಖಾತೆಗೆ ಅಂತ ಹೇಳಿದ್ದಾರೆ. ಡಿಸೆಂಬರ್ ಹಣದ ಬಳಿಕ ಜನವರಿ, ಫೆಬ್ರವರಿ ಹಣ ಯಾವುದೇ ಕಾರಣಕ್ಕೂ ಗ್ಯಾರಂಟಿಯನ್ನು ನಿಲ್ಲಿಸೋದಿಲ್ಲ ಅಂತ ಹೇಳಿದ್ದಾರೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು.
IT ಬಡವರು ಯಾರಿಗೆ ಇದು ಅನುಕೂಲ ಆಗುತ್ತೆ ಅಂಥವ್ರಿಗೆ 2-3 ಮಾಡಿದ್ದೀವಿ. ಯಾಕಂದರೆ ನಾನ್ IT ಮತ್ತು ನಾನ್ GST pay ಇರಬೇಕು, BPL ಇರಬೇಕು, APL ಇದ್ರೂ ಪರವಾಗಿಲ್ಲ ಅಂತ ಎಲ್ಲ ಏನೇನಿದಾವೆ ಅನ್ನೋದು ತಮ್ಮ ಎದುರುಗಡೆ ಇದೆ. ಇದು ಇಲೆಕ್ಷನ್ಗೋಸ್ಕರ ಮಾಡಿದರೆ ನಾವು ಇಲೆಕ್ಷನ್ ಆದಮೇಲೆ ನಾವು ಬಂದ್ ಮಾಡ್ತಾ ಇದ್ವಿ. ನಾವು ಎಲೆಕ್ಷನ್ಗೋಸ್ಕರ ಮಾಡಲಿಲ್ಲ, ನಾವು ಕೊಟ್ಟಂಥ ಭಾಷೆ ಪ್ರತಿ ತಿಂಗಳು ಹಾಕ್ತೀವಿ ಅಂತ ಪ್ರತಿ ತಿಂಗಳು ಕೂಡ ಹಾಕ್ತೀವಿ. ಯಾರೂ ಕೂಡ ಗೊಂದಲಕ್ಕೆ ಒಳಗಾಗಬೇಡಿ. ಗೃಹಲಕ್ಷ್ಮಿ ಮಾತ್ರ ಪ್ರಾಂಪ್ಟ್ ಆಗಿ 5 ವರ್ಷ ನಿರಂತರವಾಗಿ ತಮಗೆ.
ಕಾಮಗಾರಿ ಆಗಿಲ್ಲ, ಬಿಲ್ ಮಾತ್ರ ಮಂಜೂರು. ಅಬ್ಬಬ್ಬ, 2.5 ಕೋಟಿ ಲೂಟಿ. ಶಾಕ್ ಆದ ಗ್ರಾಮಸ್ಥರು. ಕೆಂದೂರು ಪಂಚಾಯಿತಿಯಲ್ಲಿ ಭಾರೀ ಗೋಲ್ಮಾಲ್, ಸರ್ಕಾರದ ಹಣ ಲೂಟಿ. ಕಾಮಗಾರಿ ಆಗದೆ ಕೋಟಿ ಕೋಟಿ ಹಣ ಲೂಟಿಯಾಗಿದೆ ಅನ್ನುವಂತಹ ಆರೋಪ ಕೇಳಿ ಬಂದಿದ್ದು, ಕೆಂದೂರು ಗ್ರಾಮ ಪಂಚಾಯಿತಿಯಲ್ಲಿ ಭಾರೀ ಅವ್ಯವಹಾರವೇ ನಡೆದು ಹೋಗಿದೆಯಾ? ಬಾಗಲಕೋಟೆಯ ಬಾದಾಮಿ ತಾಲೂಕಿನ ಗ್ರಾಮ ಪಂಚಾಯಿತಿಯಲ್ಲಿ ಭಾರಿ ಅವ್ಯವಹಾರ ನಡೆದಿದೆ ಅನ್ನುವ ಆರೋಪ ಕೇಳಿ ಬಂದಿದೆ. ಕಾಮಗಾರಿಯನ್ನೇ ಮಾಡದೆ ಇಲ್ಲಿ ಕೋಟಿ ಕೋಟಿ ಹಣವನ್ನ ಲೂಟಿ ಮಾಡಿದ್ದಾರೆ ಅನ್ನುವ ಆರೋಪ. ನರೇಗಾ ಸೇರಿ ವಿವಿಧ ಕಾಮಗಾರಿಯಲ್ಲಿ ಭಾರಿ ಹಣವನ್ನ ಲೂಟಿ ಮಾಡಿದ್ದಾರೆ. ಕಾಮಗಾರಿ ಹೆಸರಿನಲ್ಲಿ ಬಿಲ್ ಆಗಿದ್ದು ಹಣ ಕೂಡ ರಿಲೀಸ್ ಆಗಿದೆ. ಕೆಂದೂರು ಗ್ರಾಮ ಪಂಚಾಯತ್ ಅಧಿಕಾರಿಗಳ ವಿರುದ್ಧ ಇದೀಗ ಕೋಟಿ ಕೋಟಿ ಭ್ರಷ್ಟಾಚಾರವನ್ನ ಮಾಡಿದ್ದಾರೆ ಅನ್ನುವ ಆರೋಪ ಕೇಳಿ ಬಂದಿದೆ. ಸುಮಾರು 2.5 ಕೋಟಿ ದುರ್ಬಳಕೆಯನ್ನ ಮಾಡಿಕೊಂಡಿದ್ದಾರೆ ಅನ್ನುವಂತಹ ಆರೋಪ ಈಗ ಅಲ್ಲಿ ಕೇಳಿ ಬರ್ತಾ ಇದೆ. ಕೆಂದೂರು ಗ್ರಾಮ ಪಂಚಾಯಿತಿಯಲ್ಲಿ ಅಕ್ರಮ ನಡೆದಿದೆ. 2.5 ಕೋಟಿ ದುರ್ಬಳಕೆ ಮಾಡಿಕೊಂಡ ಆರೋಪ ಇದ್ದು 9 ವರ್ಷಗಳಿಂದ ಆಡಳಿತ ಮಂಡಳಿಯೇ ಇಲ್ಲದೆ ಪಂಚಾಯಿತಿ ಬೀದಿ ದೀಪ, ಕೆರೆಯನ್ನ ಹೂಳೆತ್ತೋದು, ಬೋರ್ವೆಲ್ ಹೆಸರಲ್ಲಿ ಹಣವನ್ನ ಲೂಟಿ ಮಾಡಿದೆಯಂತೆ.
22-23ರ ಸಾಲಿನೊಳಗೆ ರೀ ಈ ನರೇಗಾದ್ದಾಗಲಿ ಹೊಳ್ಳಿ ಅದರೊಳಗೆ ಹೆಚ್ಚು ಕಡಿಮೆ 1 ಕೋಟಿ ರೂಪಾಯಿ ಮ್ಯಾಗ ಅವ್ಯವಹಾರ ಆಗೈತೆ ರೀ. ಈಗ NM ದುಡಿಯಾಕೆ ಹೋದವ್ರಿಗೆ NMR payment ಕೊಟ್ಟಾರೆ ರೀ. ಆದ್ರೆ ಮಟ್ರಿಯಲ್ ಬಿಲ್ ಅಂಥೇಳಿ 1 ಕೋಟಿ ರೂಪಾಯಿ ಮ್ಯಾಗ ತೆಗ್ದಾರೆ ರೀ ಅದನ್ನು ಕೆರೆ ಇದಕ್ಕೆ ರೀ. ಅಲ್ಲಿ ಏನೂ ಕೆಲಸ ಕಾಮಗಾರಿಗಳು ಆಗಿಲ್ಲ ರೀ ಅದ್ರದ್ದು. ಅದನ್ನು ಇಲ್ಲೊಬ್ಬರು ಕಾಂಟ್ರಾಕ್ಟ್ರಿಗೆ ಹಾಕ್ಯಾರ ರೀ ಅವ್ರು ಅದನ್ನು ಒಬ್ಬ ಚಿತ್ತೂರಿಗೆ ಅಂತೇಳಿ ಅವ್ರ ಕಾಂಟ್ರಾಕ್ಟ್ರ ಅದು ಒಟ್ಟು ಹೆಚ್ಚು ಕಡಿಮೆ 1 ಕೋಟಿ ರೂಪಾಯಿ ಮ್ಯಾಗ ಹಾಕ್ಯಾರ ರೀ ಅವನ ಅಕೌಂಟಿಗೆ ಏನಾರ ರೀ. ಅವ್ರು ಒಂದು ದಿನ ಇಲ್ಲಿ ಬಂದೀನೂ ಇಲ್ಲ ರೀ, ಅವ್ರದ್ದು ಒಂದು ವಾಹನನೂ ಸಹಿತ ಇಲ್ಲಿ ಬಂದಿಲ್ಲ. ಅದನ್ನು ಯಾಕೆ ಹಾಕಿರಿ ಅಂತ ಕೇಳಿದ್ರು ಸಹಿತ ಅವರು ಸರಿಯಾಗಿ ನಮಗೆ ರಿಸ್ಪಾನ್ಸ್ ಮಾಡುವಲ್ರಿ ಅವ್ರು. ಈಗ ಅಂದಾಜು ವಿಲೇವಾರಿ ಘಟಕದ್ದು ರೀ ಒಂದು 13 ಲಕ್ಷ ರೂಪಾಯಿ ಮ್ಯಾಗ ತೆಗ್ದಾರ ಸರ್. ಎಲ್ಲ ಸೇರಿಸಿ ಸರ ಒಂದು 2 ಕೋಟಿ ರೂಪಾಯಿ ಮ್ಯಾಗ ಅವ್ಯವಹಾರ ಆಗೈತೆ ನೋಡಿ. ಹಾಂ, ತನಿಖೆ ಮಾಡಬೇಕು ಸರ್ ಅದನ್ನು ಸಮಗ್ರ ತನಿಖೆ.
ಈಗಿಂದ ಆಲ್ರೆಡಿ 51 ಬಿಲ್ ಆಗ್ಯಾವ. 51 ಬಿಲ್ ಅಂತಂದ್ರೆ ಅಷ್ಟು ವರ್ಕ್ ಏನಾಗೈತೆ ಅಂತ ಗೊತ್ತಿಲ್ಲ. 15ರಿಂದ 20 ಲಕ್ಷ ರೂಪಾಯಿ ಬರೀ ರೋಡ್ ಲೈಟ್ ಅಂತ ಹಿಂಗೆಲ್ಲ ಬಿಲ್ ತೆಗ್ದಾರ ಮಟ್ರಿಯಲ್. ಬಟ್ ಅಷ್ಟು ಇಲ್ಲಿ ಏನೂ ಖರ್ಚಾಗಿಲ್ಲ. ಆಮೇಲೆ ತ್ಯಾಜ್ಯ ವಿಲೇವಾರಿ ಘಟಕ ಅಂತ ಏನು ನಿರ್ಮಾಣ ಮಾಡ್ಯಾರ, ತ್ಯಾಜ್ಯ ವಿಲೇವಾರಿ ಘಟಕದ್ದು ಒಂದು 20% ವರ್ಕ್ ಆಗಿಲ್ಲ. ಆಲ್ರೆಡಿ 13,50,000 ರೂಪಾಯಿ ಮಟೀರಿಯಲ್ ಬಿಲ್ ಆಗೈತಿ. 3 ಲಕ್ಷ ರೂಪಾಯಿ ಇದು ಏನದು NMR bill ಆಗೈತೆ ರೀ. ಟೋಟಲಿ ಬಿಲ್ ಕ್ಲೋಸ್ ಆಗೈತಿ. ಬಟ್ NM ತ್ಯಾಜ್ಯ ವಿಲೇವಾರಿ ಘಟಕದ್ದು ಏನೂ ವರ್ಕ್ ಆಗಿಲ್ಲ. ಅದಕ್ಕೆ ಪಾಳು ಬಿದ್ದರ್ಗತೆ ಆಗೈತಿ. ಪಾಳು ಬಿದ್ದ ಒಂದು ಸ್ವಲ್ಪ ಇಷ್ಟು ಒಂದು ಕಂಪೌಂಡ್ ಕಟ್ಟದಂಗೆ ಮಾಡ್ಯಾರ, ಮುಗೀತು. ಅದು ಮುಂದೆ ಏನು ವರ್ಕೇ ಇಲ್ಲಲ್ಲ. ಅಲ್ಲಿ ಯಾರು ಹೇಳೋರು ಕೇಳೋರು ಏನೂ ಇರೋದಿಲ್ಲ, ವರ್ಕೇ ಇಲ್ಲ ಅಂತಂದ್ರಿಂದ ಅದು ಯೂಸೂ ಇಲ್ಲ. ಅದು ಮಿಸ್ಯೂಸು ಸುಮಾರು 1.5 ಕೋಟಿಯಿಂದ 2 ಕೋಟಿವರೆಗೂ ಆಗೈತೆ ಸರ್. ಆಮೇಲೆ ಅದ್ರೊಳಗೆ ಯಾರು ಭಾಗಿಯಾಗಿರ್ತಾರಲ್ಲ ಅಂಥವ್ರ ಮೇಲೆ ತಕ್ಕ ಶಿಕ್ಷೆ ಆಗ್ಬೇಕು ಅಂತ ಮೇಲಾಧಿಕಾರಿಗಳು ದೂರು ಕೊಡುವಂಥ ಕಾರ್ಯ ಮಾಡ್ತೀವಿ ಸರ್. ಆಮೇಲೆ ಇದ್ರ ಬಗ್ಗೆ ನಾವು PDO madam ಅವ್ರಿಗೆ ಸುಮಾರು ಸಲನೂ ಕೇಳೀವಿ. ಕೇಳಿದಾಗ ಅವರಿಂದ ಏನೂ ಉತ್ತರ ಬಂದಿಲ್ಲ. ಒಂದು 2 ದಿನ.